ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನಿ ತಿರ್ಮ ತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಕರ್ಣ ಪರ್ವದಲ್ಲಿ ಕರ್ಣನೊಡನೆ ಯುದ್ಧೋದ್ಯತನಾದ ಅರ್ಜುನನಿಗೆ ಶುಭಶಕುನಗಳು ಕಾಣಿಸಿದುದು, ಶ್ರೀಕೃಷ್ಣನು ಅರ್ಜುನನನ್ನು ಉತ್ಸಾಹಗೊಳಿಸಿದುದು ಎಂಬ ಎಪ್ಪತ್ತ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಅರ್ಜುನನು ಧರ್ಮರಾಜನಿಗೆ ಸಮಾಧಾನ ಮಾಡಿ ಸಂತೋಷದಿಂದ ದೇವತೆಗಳನ್ನು ಪೂಜಿಸಿ ಬ್ರಾಹ್ಮಣರಿಂದ ಸ್ವಸ್ತಿವಾಚನ ಮಾಡಿಸಿದ ಮೇಲೆ ಮಂಗಳಕರವಾದ ತನ್ನ ಜಯರಥವನ್ನೇರಿದನು. ಆಗ ಯುಧಿಷ್ಠಿರನು ಕರ್ಣನಿಗೆ ಇದಿರಾಗಿ ಹೊರಟ ಅರ್ಜುನನಿಗೆ ಉತ್ತಮವಾದ ಆಶೀರ್ವಾದಗಳನ್ನು ಮಾಡಿದನು. ಅರ್ಜುನನು ಮಹಾಧನುರ್ಧಾರಿಯಾಗಿ ನಿಂತುದನ್ನು ಕಂಡಾಗಲೇ ಸಕಲರು ಕರ್ಣನು ಹತನಾದಂತೆಯೇ ಭಾವಿಸಿದರು. ಆಗ ಅರ್ಜುನನಿಗೆ ಶುಭ ಸೂಚಕವಾಗಿ ದಿಕ್ಕುಗಳೆಲ್ಲವೂ ಪ್ರಕಾಶ ಹೊಂದಿದವು. ಚಾಶ ಪಕ್ಷಿಗಳು, ಶತಪತ್ರಗಳು, ಕ್ರೌಂಚಗಳು ಪಾಂಡುಪುತ್ರನನ್ನು ಬಲಮಗ್ಗುಲಾಗಿ ಸುತ್ತಿ ಬಂದವು. ಪುನ್ನಾಮಕಗಳಾದ ಅನೇಕ ಶುಭ ಪಕ್ಷಿಗಳು ಅರ್ಜುನನನ್ನು ಯುದ್ಧಕ್ಕಾಗಿ ಉತ್ಸಾಹಗೊಳಿಸುವಂತೆ ಮಹಾ ಸಂತೋಷದಿಂದ ಶಬ್ದ ಮಾಡುತ್ತಿದ್ದವು. ಕ್ರೂರ ಸ್ವಭಾವವುಳ್ಳ ಕಂಕಗಳು, ಗೃಧ್ರಗಳು, ಶೇನಗಳು, ಕೊಕ್ಕರೆಗಳು, ಕಾಗೆಗಳು ಮಾಂಸ ಭಕ್ಷಣಕ್ಕಾಗಿ ಅವನಿಗೆ ಮುಂದಾಗಿ ಹೊರಟವು. ಈ ಶುಭ ಶಕುನಗಳೆಲ್ಲ ಮುಂದೆ ಶತ್ರುನಾಶವನ್ನು, ಕರ್ಣವಧವನ್ನು ಅರ್ಜುನನಿಗೆ ಸೂಚಿಸಿದವು. ಹೀಗೆ ಹೊರಟು ಬರುವಾಗ ಅರ್ಜುನನಿಗೆ ಇದ್ದಕ್ಕಿದ್ದ ಹಾಗೆ ಮೈ ಬೆವರಿತು. ಕರ್ಣನನ್ನು ತಾನು ಹೇಗೆ ಕೊಲ್ಲುವುದೆಂಬ ಚಿಂತೆಯು ಪ್ರಬಲವಾಯಿತು. ಅರ್ಜುನನ ಈ ಸ್ಥಿತಿಯನ್ನು ಕಂಡು ಕೃಷ್ಣನು ವ್ಯಾಕುಲ ಚಿತ್ತನಾಗಿ ಕೈಯಲ್ಲಿ ಗಾಂಡೀವವನ್ನು ಹಿಡಿದಿದ್ದ ಅವನನ್ನು ಪ್ರೋತ್ಸಾಹಿಸುವುದಕ್ಕಾಗಿ, ಓ ಗಾಂಡೀವಧಾರಿ, ಈಗಿನ ಯುದ್ಧದಲ್ಲಿ ಇದುವರೆಗೆ ನಿನ್ನ ಬಿಲ್ಲಿನಿಂದ ಜಿತರಾದವರನ್ನು ಬೇರೆ ಯಾವನೂ ಜಯಿಸಿರಲಾರನು. ಈ ಭೂಲೋಕದಲ್ಲಿ ನಿನಗೆ ಸಮಾನನು ಯಾವನೂ ಇಲ್ಲ. ಇಂದ್ರ ಪರಾಕ್ರಮವುಳ್ಳ ಅನೇಕ ಶೂರರು ನಿನ್ನನ್ನೆದುರಿಸಿ ಉತ್ತಮ ಗತಿಯನ್ನು ಪಡೆದರು. ನಿನ್ನಷ್ಟು ಸಾಮರ್ಥ್ಯವಿಲ್ಲದ ಯಾವ ಮನುಷ್ಯನು ತಾನೇ ಆ ದ್ರೋಣನು, ಭೀಷ್ಮನು, ಭಗದತ್ತನು, ಅವಂತಿ ದೇಶದ ವಿಂದಾನುವಿಂದರು, ಕಾಂಭೋಜ ದೇಶಾಧಿಪತಿಯಾದ ಸುದಕ್ಷಿಣನು, ಶ್ರುತಾಯು, ಅಶ್ರುತಾಯು, ಮಹಾರಥನಾದ ಶತಾಯು ಇವರೆಲ್ಲರನ್ನೂ ಎದುರಿಸಿ ನಿರಪಾಯವಾಗಿ ಬರಬಲ್ಲನು. ಅರ್ಜುನ, ನಿನ್ನಲ್ಲಿ ಅಪಾರವಾದ ದಿವ್ಯಾಸ್ತ್ರಗಳುಂಟು, ಹಸ್ತಲಾಘವವುಂಟು, ಬಾಹುಬಲವುಂಟು. ಯುದ್ಧದಲ್ಲಿ ಬುದ್ಧಿ ಭ್ರಮೆಗೊಳ್ಳದಿರುವುದು, ಸಮಯೋಚಿತವಾದ ಪ್ರತಿಭೆಯನ್ನು ಉಪಯೋಗಿಸುವುದು, ಲಕ್ಷ್ಯ ಭೇದನ ಶಕ್ತಿ, ಗುರಿತಪ್ಪದೆ ಹೊಡೆಯುವ ಶಕ್ತಿ, ಸನ್ನಾಹ ಇವುಗಳೆಲ್ಲವೂ ನಿನ್ನಲ್ಲಿ ಕೂಡಿರುವವು. ನೀನು ದೇವಾಸುರ ರಾಕ್ಷಸರೆಲ್ಲರನ್ನೂ ಕೊಲ್ಲಬಲ್ಲವನು. ಯುದ್ಧದಲ್ಲಿ ನಿನಗೆ ಸಮಾನನಾದ ಮನುಷ್ಯನು ಈ ಭೂಲೋಕದಲ್ಲಿ ಬೇರೆ ಯಾವನೂ ಇಲ್ಲ. ಯುದ್ಧೋತ್ಸಾಹವನ್ನು ಯುದ್ಧೋತ್ಸಾಹದಿಂದ ಬಿಲ್ಲು ಹಿಡಿದು ನಿಲ್ಲುವವರಲ್ಲಿ ನಿನಗೆ ಸಮಾನನಾದ ಬೇರೆ ಯಾರನ್ನೂ ನಾನು ಕಂಡು ಕೇಳಿಲ್ಲ. ಬ್ರಹ್ಮನಿಂದ ಪ್ರಜೆಗಳು ಸೃಷ್ಟಿಸಲ್ಪಟ್ಟಂತೆ ನಿನ್ನ ಕೈಯಲ್ಲಿರುವ ಗಾಂಡೀವವೆಂಬ ಮಹಾಧನುಸ್ ಧನುವು ಅವನಿಂದಲೇ ಸಾಕ್ಷಾತ್ತಾಗಿ ಸೃಷ್ಟಿಸಲ್ಪಟ್ಟಿದೆ. ಆದುದರಿಂದ ನಿನಗೆ ಸಮಾನನಾದವನು ಬೇರೆ ಯಾವನೂ ಇಲ್ಲ. ಈಗ ನಾನು ನಿನಗೆ ಹಿತವಾದ ಒಂದು ವಿಷಯವನ್ನು ತಿಳಿಸಲೇಬೇಕಾಗಿದೆ. ಓ ಮಹಾಬಾಹು, ನೀನು ಯುದ್ಧ ಸಮರ್ಥನಾದ ಕರ್ಣನನ್ನು ಸಾಮಾನ್ಯನೆಂದು ಅಲಕ್ಷ್ಯ ಮಾಡಬಾರದು. ಅವನು ಮಹಾಬಲಶಾಲಿ, ಕೊಬ್ಬಿದವನು, ಅಸ್ತ್ರ ಪ್ರಯೋಗಗಳಲ್ಲಿ ನಿಸ್ಸೀಮನು, ಮಹಾರಥನು, ಸಮರ್ಥನು, ಆಶ್ಚರ್ಯಕರವಾದ ರೀತಿಯಲ್ಲಿ ಯುದ್ಧ ಮಾಡಬಲ್ಲವನು, ದೇಶ ಕಾಲಗಳನ್ನು ಅರಿತವನು. ಚೇಕೆ ಮಹಾರಥನಾದ ಆ ಆ ಕರ್ಣನು ನಿನಗೆ ಸಮಾನನೆಂದು, ಕೆಲವು ವೇಳೆ ನಿನಗಿಂತಲೂ ಬಲಾಢ್ಯನೆಂದೇ ನಾನು ಭಾವಿಸುವೆನು. ಆದುದರಿಂದ ಈ ಮಹಾಯುದ್ಧದಲ್ಲಿ ನೀನು ಬಹಳ ಪ್ರಯತ್ನಪಟ್ಟು ಆ ಕರ್ಣನನ್ನು ಕೊಲ್ಲಬೇಕು. ಕರ್ಣನು ತೇಜಸ್ಸಿನಲ್ಲಿ ಅಗ್ನಿಗೂ, ವೇಗದಲ್ಲಿ ವಾಯುವಿಗೂ, ಕೋಪದಲ್ಲಿ ಯಮನಿಗೂ ಸಮಾನನು. ಸಿಂಹದಂತೆ ನೂರ ಅರವತ್ತೆಂಟು ಅಂಗುಲಗಳಷ್ಟು ದೇಹಬಲವುಳ್ಳವನು. ಉನ್ನತಾಕೃತಿಯಿಂದಲೂ ನೀಡಿದ ತೋಳುಗಳಿಂದಲೂ ವಿಶಾಲವಾದ ಎದೆಯಿಂದಲೂ ಶೋಭಿಸುವವನು. ಸುಲಭವಾಗಿ ಜಯಿಸಲ ಸಾಧ್ಯನು, ಆತ್ಮಾಭಿಮಾನವುಳ್ಳವನು, ಮಹಾವೀರನು, ಸುಂದರಾಂಗನು, ಯುದ್ಧವೀರರಲ್ಲಿ ಕಾಣಬಹುದಾದ ಎಲ್ಲ ಗುಣಗಳು ಅವನಲ್ಲಿ ಇರುವವು. ಮಿತ್ರರಿಗೆ ಅಭಯವನ್ನು ಕೊಡತಕ್ಕವನು. ಯಾವಾಗಲೂ ನಿಮ್ಮನ್ನು ದ್ವೇಷಿಸುತ್ತಾ ಕೌರವರಿಗೆ ಹಿತವನ್ನು ಮಾಡುವುದರಲ್ಲಿಯೇ ಆಸಕ್ತಿಯುಳ್ಳವನು. ನಿನ್ನ ಹೊರತು ದೇವೇಂದ್ರನೊಡಗೂಡಿದ ದೇವತೆಗಳು ಕೂಡ ಆತನನ್ನು ಕೊಲ್ಲಲಾರರೆಂದೇ ನನ್ನ ಭಾವನೆ. ಆದುದರಿಂದ ನೀನೇ ಆ ಸೂತಪುತ್ರನನ್ನು ಕೊಲ್ಲುವ ಪ್ರಯತ್ನ ಮಾಡಬೇಕು. ಪ್ರಯತ್ನಶೀಲರಾದ ದೇವತೆಗಳಾಗಲಿ, ದೇಹದ ರಕ್ತಮಾಂಸದೊಡನೆ ಜೀವಸಹಿತರಾಗಿ ಯುದ್ಧಾಸಕ್ತರಾದ ಎಲ್ಲ ವೀರರಾಗಲಿ ಆ ರಥಿಕನನ್ನು ಜಯಿಸಲಾರರು. ದುರ್ವೃತ್ತನು, ಕ್ರೂರನು, ದುರಾತ್ಮನು, ಸ್ವಾರ್ಥಾಪೇಕ್ಷೆಯಿಲ್ಲದೆ ಪರಾರ್ಥವಾಗಿ ಪಾಂಡವರಲ್ಲಿ ಸದಾ ದ್ವೇಷಬುದ್ಧಿಯುಳ್ಳವನು ಆದ ಆ ಕರ್ಣನನ್ನು ನೀನು ಈಗಲೇ ಕೊಂದು ಸ್ವಕಾರ್ಯ ಸಿದ್ಧಿಯನ್ನು ಪಡೆಯುವವನಾಗು. ರಥಿಕ ಶ್ರೇಷ್ಠನು, ಅಸಮಾನ ಶೂರನು ಆದ ಆ ಸೂತಪುತ್ರನನ್ನು ಕೊಂದು ಧರ್ಮರಾಜನಿಗೆ ಪ್ರೀತಿಯನ್ನುಂಟು ಮಾಡು. ಓ ಅರ್ಜುನ, ದೇವಾಸುರರಿಂದಲೂ ತಡೆಯಲಾರದ ನಿನ್ನ ನಿಜ ವೀರ್ಯವನ್ನು ನಾನು ಬಲ್ಲೆನು. ದುರಾತ್ಮನಾದ ಕರ್ಣನು ಯಾವಾಗಲೂ ಕೊಬ್ಬಿ ನಿಮ್ಮೆಲ್ಲರನ್ನು ಅವಮತಿಸುತ್ತಿರುವನೆಂದು ಬಲ್ಲೆನು. ಓ ಧನಂಜಯ, ಪಾಪಿಯಾದ ದುರ್ಯೋಧನನು ಯಾವನ ಬಲದಿಂದಲೇ ತಾನು ವೀರನೆಂದು ಭಾವಿಸಿರುವನು, ಪಾಪಗಳಿಗೆಲ್ಲ ಮೂಲ ಪುರುಷನಾದ ಆ ಸೂತಪುತ್ರನನ್ನು ನೀನು ಈಗಲೇ ವಧಿಸು. ಕತ್ತಿ ಎಂಬ ನಾಲಗೆಯಿಂದಲೂ, ಬಿಲ್ಲೆಂಬ ಬಾಯಿಂದಲೂ, ಬಾಣಗಳೆಂಬ ಕೋರೆ ಹಲ್ಲುಗಳಿಂದಲೂ ಕೂಡಿ ವೇಗದಿಂದಲೂ ಮದದಿಂದಲೂ ಪೂರ್ಣವಾದ ಕರ್ಣನೆಂಬ ಆ ಹೆಬ್ಬುಲಿಯನ್ನು ಕೊಂದು ನಿನ್ನ ಬಲವೀರ್ಯಗಳನ್ನು ಪ್ರಕಾಶಗೊಳಿಸು. ಸಿಂಹವು ಆನೆಯನ್ನು ಹೇಗೋ ಹಾಗೆ ಕರ್ಣನನ್ನು ಕೊಲ್ಲು. ಓ ಅರ್ಜುನ, ಯಾವನ ವೀರ್ಯ ಬಲದಿಂದ ದುರ್ಯೋಧನನು ನಿನ್ನ ಪೌರುಷವನ್ನು ಲಕ್ಷ್ಯ ಮಾಡದಿರುವನು, ಆ ಕರ್ಣನನ್ನು ನೀನು ಈಗಿನ ಯುದ್ಧದಲ್ಲಿ ತೀರಿಸಿಬಿಡಬೇಕು ಎಂದನು. ಇದು ಎಪ್ಪತ್ತ ಆರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.